ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಸಂಜೆ ಟೀ ಟೈಮ್ಗಾಗ್ಬೋದು ಅಥವಾ ಸಣ್ಣ ಪುಟ್ಟ ಹಸಿವಿಗಾಗ್ಬೋದು, ತುಂಬ ಕಡಿಮೆ ಸಮಯದಲ್ಲಿ ತುಂಬ ಗರಿ ಗರಿಯಾಗಿ ಈ ಸಮೋಸನ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ. ದೊಡ್ಡವರು ಚಿಕ್ಕವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ಸೂಪರ್ ಸ್ನ್ಯಾಕ್ಸ್ ಇದು. ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಫಸ್ಟು ಈ ಸಮೋಸನ ಮಾಡ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ಮೈದಾನ ನಾದ್ಕೊಳ್ಳೋಣ. ಮೈದಾ ನಾದ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನು 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪನೂ ಕೂಡ ಹಾಕ್ತಾ ಇದ್ದೀನಿ. ತುಪ್ಪ ಬದಲಾಗಿ ನೀವು ಸ್ವಲ್ಪ ಎಣ್ಣೆನೂ ಕೂಡ ಬಿಸಿ ಮಾಡಿ ಸೇರಿಸ್ಕೋಬೋದು. ಒಂದು ಸ್ಪೂನು ತುಪ್ಪ ಸಾಕಾಗುತ್ತೆ 1-2 ಕಪ್ ಆಗುವಷ್ಟು ಮೈದಾ ಹಿಟ್ಟಿಗೆ. ಇವಾಗ ನಾವು ನೀರು ಹಾಕಿ ಕಲಿಸ್ಕೊಳ್ಳೋದಕ್ಕಿಂತ ಮುಂಚೆ ಕೈನಲ್ಲಿ ಈ ರೀತಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಇದನ್ನು ತುಂಬ ಸಾಫ್ಟಾಗಿ ನಾದ್ಕೋಬೇಕು. ನಾವು ಹಾಕಿರುವಂಥ 1 ಸ್ಪೂನ್ ಆಗುವಷ್ಟು ತುಪ್ಪ ಎಲ್ಲ ಮೈದಾ ಹಿಟ್ಟಿಗೂ ಕೂಡ ಬೆರಿಬೇಕು. ನೋಡಿ, ಇವಾಗ ಇದನ್ನು ನಾನು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೊಳ್ಳೋಣ. ನೀರು ಬಂದು ಬಿಸಿನೀರಲ್ಲೇನು ನಾದೋದು ಬೇಡ, ತಣ್ಣೀರಲ್ಲೇ ನಾದ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬ ತೆಳುವಾಗಿ ನಾದೋದಕ್ಕೆ ಹೋಗಬೇಡಿ. ನಾದುವಾಗ ಮಧ್ಯೆ ಮಧ್ಯೆ ತುಪ್ಪ ಹಾಕೋದಾಗ್ಬೋದು ಅಥವಾ ಎಣ್ಣೆ ಹಾಕೋದಾಗ್ಬೋದು, ಯಾವುದು ಕೂಡ ಬೇಡ. ನಾವು 1 ಸ್ಪೂನಷ್ಟು ತುಪ್ಪ ಏನು ಹಾಕಿರ್ತೀವಿ ಅದೇ ಸಾಕಾಗುತ್ತೆ. ನಾವೇನಾದರೂ ಜಾಸ್ತಿ ತುಪ್ಪ ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ನಾದ್ಕೋತು ಅಂದರೆ ಸಮೋಸ ಎಲ್ಲ ಎಣ್ಣೆಗೆ ಹಾಕಿದ ಮೇಲೆ ತುಂಬ ಸ್ಮೂತಾಗಿ ಓಪನ್ ಆಗಿಬಿಡುತ್ತೆ. ಈ ಸಮೋಸನ ಮೈದಾ ಹಿಟ್ಟೆ ಹಾಕಿ ಮಾಡಬೇಕಂತಿಲ್ಲ, ನೀವು ಗೋಧಿ ಹಿಟ್ಟನ್ನು ಕೂಡ ಉಪಯೋಗಿಸಿ ಸಮೋಸನ ಮಾಡ್ಕೋಬೋದು. ಅಥವಾ 1 ಕಪ್ ಮೈದಾ ಹಿಟ್ಟು 1 ಕಪ್ ಗೋಧಿ ಹಿಟ್ಟು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಹಾಕಿ ನೀವು ಸಮೋಸನ ಮಾಡ್ಕೋಬೋದು. ಇವಾಗ ಹಿಟ್ಟನ್ನು ನಾನು ಈ ರೀತಿ ನಾದ್ಕೊಂಡಿದ್ದೀನಿ. ಇದನ್ನು ನಾನು ಹಾಗೆ ಮುಚ್ಚಿ ಒಂದು ಸೈಡಲ್ಲಿ ಇಟ್ಟು ಇವಾಗ ನಾವು ಸಮೋಸಾಗೆ ಹಾಕೋದಕ್ಕೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬಂದು 3 ಈರುಳ್ಳಿ ಮೀಡಿಯಮ್ ಸೈಜು. 3 ಈರುಳ್ಳಿಗೆ ಇಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ನಾನು ಅವಲಕ್ಕಿನ ಸೇರಿಸ್ತಾ ಇದ್ದೀನಿ. ದಪ್ಪ ಅವಲಕ್ಕಿನಾದರೂ ಹಾಕ್ಬೋದು ಅಥವಾ ಸಣ್ಣ ಅವಲಕ್ಕಿನಾದರೂ ನೀವು ಸೇರಿಸ್ಬೋದು. ಖಾರಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಒಂದು 3/4 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು 1/4 ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು 2 ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದು ಶುಂಠಿ ತುರಿದಿರೋ ಅಂಥದ್ದು, ಚಿಕ್ಕದಾಗಿ ಬರೀ ಶುಂಠಿನ ನಾವು ತುರಿದು ಸೇರಿಸ್ಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಫೈನಲ್ ಆಗಿ ನಾನು ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಹಿಂಡ್ಕೋತಾ ಇದ್ದೀನಿ. ನಿಂಬೆ ರಸನ ಹಾಕೋದ್ರಿಂದ ಸ್ಟಫಿಂಗು ತುಂಬ ರುಚಿಯಾಗಿ ಬರುತ್ತೆ. ಮಿಸ್ ಮಾಡದೆ ನೀವು ಸ್ವಲ್ಪ ನಿಂಬೆ ರಸನ ಹಾಕೊಳ್ಳಿ. ಇವಾಗ ಎಲ್ಲ ಪದಾರ್ಥನೂ ಕೂಡ ಸೇರಿಸಿದಾಯಿತು. ಚೆನ್ನಾಗಿ ನಾವು ಕೈನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಜೊತೆಗೆ ನಾವು ಅವಲಕ್ಕಿ ಹಾಕೋ ಉದ್ದೇಶ ಏನು ಅಂದರೆ, ಈರುಳ್ಳಿ ಸ್ಟಫಿಂಗು ಬೇಗ ನೀರು ಬಿಟ್ಕೊಳ್ಳಲ್ಲ, ಮತ್ತು ಸಮೋಸನೂ ಕೂಡ ಬಿಸಿ ಆರಿದ ಮೇಲೂ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಆ ಸ್ಟಫಿಂಗು ಕೂಡ ಮೆತ್ತಗಾಗಿರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಕೂಡ ಈ ರೀತಿ ಕೈನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟಫಿಂಗ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸಮೋಸಾಗೆ ಹಾಕೋದಕ್ಕೆ ಸೂಪರಾಗಿ ಸ್ಟಫಿಂಗ್ ಅಂತೂ ರೆಡಿಯಾಗಿದೆ. ಇದನ್ನು ಮುಚ್ಚಿ ನಾವು ಹಾಗೆ ಒಂದು ಸೈಡಲ್ಲಿಟ್ಟು ಆವಾಗಲೇ ನಾದಿ ಇಟ್ಟಂಥ ಮೈದಾನ ನೋಡೋಣ.
ಮೈದಾನೂ ಕೂಡ ನೋಡಿ ಒಂದು ಹಾಫ್ ಆನ್ ಅವರ್ ಆಯಿತು. ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೆ ನಾನು ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋ ತನಕ. ಇವಾಗ ಇದನ್ನು ನಾವು ಕೈನಲ್ಲಿ ಈ ರೀತಿ ನಾದ್ಕೊಂಡು ಸಮೋಸ ಶೀಟ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಸ್ವಲ್ಪ ರೋಲ್ ಥರ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು ಯಾಕೆ ಅಂತ ಅಂದರೆ ಎಲ್ಲ ಶೀಟ್ಗಳು ಕೂಡ ಒಂದೇ ಸಮನಾಗಿ ನಾವು ಮಾಡ್ಕೋಬೇಕು ಅಂದರೆ ಎಲ್ಲ ಚಪಾತಿಗಳನ್ನು ಕೂಡ ಒಂದೇ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಈ ರೀತಿ ನಾನು 6 ಪೀಸಸ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ 6 ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. 6 ಚಪಾತಿಗಳನ್ನ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. 6 ಆಗ್ಬೋದು, 5 ಆಗ್ಬೋದು ಅಥವಾ 7 ಆಗ್ಬೋದು, 6 ಮಾಡ್ಕೋಬೇಕನ್ನೋದಿಲ್ಲ. ಇವಾಗ ನೋಡಿ, ಈ ರೀತಿ ನಾನು ಒಂದು ಉಂಡೆನ ತಗೊಂಡು ಚಪಾತಿನ ನಮಗೆ ಎಷ್ಟು ತೆಳುವಾಗಿ ಲಟ್ಟಿಸೋದಕ್ಕಾಗುತ್ತೋ ಅಷ್ಟು ತೆಳುವಾಗಿ ನಾವು ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಲಟ್ಟಿಸ್ಕೊಳ್ಳುವಾಗ ಮೈದಾ ಹುಡಿನ ಹಾಕೊಂಡು ಚೆನ್ನಾಗಿ ಇದನ್ನು ಲಟ್ಟಿಸ್ಕೊಳ್ಳೋಣ. ಮತ್ತು ಈ ಚಪಾತಿನ ಲಟ್ಟಿಸ್ತೀವಿ ನೋಡಿ, ಅಷ್ಟು ದಪ್ಪನಾಗಿ ಇದನ್ನು ಲಟ್ಟಿಸ್ಬಾರ್ದು. ಈ ಚಪಾತಿಗಿಂತನೂ ತೆಳುವಾಗಿರಬೇಕು. ನಿಮ್ಗೆ ಎಷ್ಟು ತೆಳುವಾಗಿ ಲಟ್ಟಿಸೋದಕ್ಕಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ಆ ಸಮೋಸ ಶೀಟ್ಗಳು ತುಂಬ ಕ್ರಿಸ್ಪಿಯಾಗಿ, ತುಂಬ ಗರಿ ಗರಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಎಲ್ಲ ಚಪಾತಿಗಳನ್ನು ಕೂಡ ನಾನು ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ, 6 ಚಪಾತಿನೂ ಕೂಡ. ಇವಾಗ ನಾವು ಹೆಂಚನ್ನ ಕಾಯೋದಕ್ಕೆ ಇಟ್ಕೊಂಡು ಇದನ್ನು ನಾವು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋದಕ್ಕೆ ನಾನು ಆಗಲೇ ಹೆಂಚನ್ನ ಹೀಟಾಗೋದಕ್ಕೆ ಇಟ್ಟಿದ್ದೆ. ಹೆಂಚು ಕೂಡ ಚೆನ್ನಾಗಿ ಕಾದಿತ್ತು. ಕಾದಿರುವಂಥ ಹೆಂಚಿಗೆ ಈ ರೀತಿ ನಾನು ಲಟ್ಟಿಸ್ಕೊಂಡಂಥ ಚಪಾತಿಗಳನ್ನ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸುವಾಗ ಉರಿನ ನಾವು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಇಷ್ಟೇ, ಜಸ್ಟ್ ಆ ಕಡೆ ಒಂದು ಸೈಡ್ ಈ ಕಡೆ ಒಂದು ಸೈಡು ಉಲ್ಟಾ ಮಾಡಿ ತೆಗಿಬೇಕು. ಈ ಚಪಾತಿಗಳನ್ನ ನಾವು ತುಂಬ ಒರಟಾಗಿ ಬೇಯಿಸಲೇಬಾರ್ದು. ತುಂಬ ಒರಟಾಗಿ ನಾವು ಆ ಕಡೆ ಈ ಕಡೆ ತಿರ್ವಾಕೊಂಡು ಬೇಯಿಸ್ತೀನಿ ಅಂತ ಹೋದರೆ ಸಮೋಸ ಶೀಟ್ಗಳೆಲ್ಲ ಗಟ್ಟಿ ಆಗಿಬಿಡುತ್ತೆ. ಸಮೋಸನ ನಾವು ಫೋಲ್ಡ್ ಮಾಡುವಾಗ ನೀಟಾಗಿ ಫೋಲ್ಡ್ ಆಗಲ್ಲ, ಎಲ್ಲ ಓಪನ್ ಆಗಿಬಿಡುತ್ತೆ ಎಣ್ಣೆಗೆ ಹಾಕಿದಾಗ. ಹಾಗಾಗಿ ನಾವು ಇದನ್ನು ಎಷ್ಟು ಸ್ಮೂತಾಗಿ ನಾವು ರೆಡಿ ಮಾಡ್ಕೋತೀವೋ ಅಷ್ಟೇ ಚೆನ್ನಾಗಿ ಸಮೋಸನೂ ಕೂಡ ಬರುತ್ತೆ. ಇವಾಗ ನೋಡಿದ್ರಲ್ಲ, ನಾನು ಎಲ್ಲ ಸಮೋಸ ಚಪಾತಿಗಳನ್ನು ಕೂಡ ಈ ರೀತಿ ನಾನು ಬೇಯಿಸ್ಕೊಂಡು ತೆಗ್ದಿದ್ದೀನಿ. ಈ ಥರ ಸಾಫ್ಟಾಗೇನೆ ಇರಬೇಕು. ನೀವು ಬೇಯಿಸ್ತಾ ಬೇಯಿಸ್ತಾ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕೊಂಡು ಮೇಲ್ಗಡೆ ಒಂದು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆನ ಮುಚ್ಚಿಬಿಡಿ. ಆವಾಗ ಚಪಾತಿಗಳೆಲ್ಲ ತುಂಬ ಸಾಫ್ಟಾಗಿರುತ್ತೆ. ನಾನು ಕೂಡ ಹಾಗೆ ಮಾಡ್ಕೊಂಡಿದ್ದು, ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿದೆ ಚಪಾತಿನ ಬೇಯಿಸ್ತಾ ಬೇಯಿಸ್ತಾ. ಇವಾಗ ಎಲ್ಲ ಚಪಾತಿಗಳನ್ನು ಕೂಡ ನಾನು ಈ ರೀತಿ ಎಡ್ಜಸ್ಟ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಡ್ಜಸ್ಟ್ಗಳನ್ನೆಲ್ಲ ಕಟ್ ಮಾಡಿಕೊಂಡು ನಾವು ಸಮೋಸ ಶೀಟ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಾಗಿದೆ. ಇವಾಗ ನಾನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಶೀಟ್ಗಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಚಿಕ್ಕ ಸೈಜಲ್ಲಿ ಸಮೋಸಗಳನ್ನ ರೆಡಿ ಮಾಡ್ಕೋತಾ ಇರೋದ್ರಿಂದ ನಾನು 3 ಭಾಗನಾಗಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಇಲ್ಲಿ ಮಿನಿ ಸಮೋಸ ಅಂದರೆ ಚಿಕ್ಕ ಚಿಕ್ಕ ಸಮೋಸಗಳನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಶೀಟ್ಗಳು ನನಗೆ ರೆಡಿ ಆಯಿತು. ಈ ಥರ ಸಾಫ್ಟಾಗಿರಬೇಕು. ಈ ರೀತಿ ನಾವು ಶೀಟ್ಗಳನ್ನ ರೆಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾವಾಗ ಸಮೋಸಗಳನ್ನ ಮಾಡ್ಕೋಬೋದು. ಇವಾಗ ಸಮೋಸ ಮಾಡೋದಕ್ಕೆ ಶೀಟ್ಗಳು ರೆಡಿಯಾಗಿದೆ. ನಾವು ಸಮೋಸನ ಫೋಲ್ಡ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೇ. ಇವಾಗ ಈ ಚಪಾತಿನ ನಾವು ಕಟ್ ಮಾಡ್ಕೋಬೇಕಾದ್ರೆ ಆ ಎಡ್ಜಸ್ ಇರುತ್ತೆ ನೋಡಿ, ಅದು ಕೂಡ ವೇಸ್ಟ್ ಆಗಲ್ಲ. ಇದನ್ನು ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಕರೆದು ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿನ ಉದುರಿಸಿದ್ರೆ ಒಂದೊಳ್ಳೆ ಚಿಪ್ಸ್ ಆಗಿಬಿಡುತ್ತೆ. ಇದು ಕೂಡ ತುಂಬ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಇಷ್ಟೇ ಇದು. ಈ ರೀತಿ ಕಟ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಕರ್ಕೊಂಡು ಸ್ವಲ್ಪ ಉಪ್ಪಿನ ಪುಡಿ ಖಾರದ ಪುಡಿನ ಉದುರಿಸ್ಕೊಳ್ಳಿ. ಸಖತ್ತಾಗಿ ಗರಿ ಗರಿಯಾಗಿ ಚಿಪ್ಸ್ ಥರ ರೆಡಿಯಾಗುತ್ತೆ. ಇವಾಗ ಒಂದು ಪಾತ್ರೆಗೆ 2 ಸ್ಪೂನ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. 2 ಸ್ಪೂನು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಂಟಿಲ್ಲದೆ ಇರೋ ಹಾಗೆ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಮೈದಾ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಮೈದಾ ಪೇಸ್ಟನ್ನು ನಾವು ರೆಡಿ ಮಾಡಿ ಎತ್ತಿಟ್ಕೋಬೇಕು. ಇವಾಗ ಸಮೋಸನ ರೆಡಿ ಮಾಡ್ಕೊಳ್ಳೋಣ. ಸಮೋಸನ ರೆಡಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಸಮೋಸ ಶೀಟನ್ನು ತಗೊಂಡು ನಾನು ನಿಮಗೆ ಯಾವ ಥರ ಫೋಲ್ಡ್ ಮಾಡಿ ಸಮೋಸನ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬ ಸುಲಭವಾಗಿ ಯಾರು ಬೇಕಾದರೂ ಇದನ್ನು ಮಾಡ್ಕೋಬೋದು. ಆದರೆ ಸಮೋಸ ಶೀಟನ್ನು ನಾವು ಸಾಫ್ಟಾಗಿ ಮತ್ತು ತೆಳುವಾಗಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಷ್ಟೇ. ಇವಾಗ ಸ್ಟಫಿಂಗ್ನ ಹಾಕೋಣ. ಸ್ಟಫಿಂಗ್ನ ನಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣ. ಸ್ವಲ್ಪ ಕಡಿಮೆ ಅನ್ನಂಗೆ ಸೇರಿಸ್ಕೋಬೇಕು. ಎಣ್ಣೆಗೆ ಹಾಕಿದ್ಮೇಲೆ ಎಲ್ಲ ಓಪನ್ ಆದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಫ್ರೀ ಆಗಿರಬೇಕು ಸಮೋಸ. ನೋಡಿ, ಈ ರೀತಿ ನಾನು ಸಮೋಸ ಸ್ಟಫಿಂಗ್ನ ಹಾಕೊಂಡಿದ್ದೀನಿ. ಇವಾಗ ನಾವು ಫೋಲ್ಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಮೈದಾ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಆ ಮೈದಾ ಪೇಸ್ಟನ್ನು ಹಚ್ಚೋಣ. ಈ ರೀತಿ ಹಚ್ಕೊಂಡು ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಓಪನ್ ಆಗಲ್ಲ ಎಣ್ಣೆಗೆ ಹಾಕಿದಾಗ. ನೋಡಿ, ಈ ಥರ ನೀಟಾಗಿ ಪ್ಯಾಕ್ ಮಾಡ್ಕೋಬೇಕು, ಎಲ್ಲೂ ಕೂಡ ಓಪನ್ ಇರಬಾರ್ದು. ಈ ಥರ ಅಷ್ಟೇ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಇಷ್ಟೇ ಒಂದು ಸಮೋಸ ರೆಡಿ ಆಯಿತು. ಮತ್ತೆ ನಾನು ಇನ್ನೊಂದು ಸಮೋಸನೂ ಕೂಡ ನಿಮಗೆ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಮಗೆ ಎಷ್ಟು ಬೇಕಷ್ಟು ಸ್ಟಫಿಂಗ್ನ ಹಾಕ್ಕೊಂಡು ಸಮೋಸನ ಫೋಲ್ಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಸ್ವಲ್ಪ ಮೈದಾ ಪೇಸ್ಟನ್ನು ಹಾಕಬೇಕು. ಈ ರೀತಿ ಮೈದಾ ಪೇಸ್ಟನ್ನ ಹಾಕಿಲ್ಲ ಅಂದರೆ ಸಮೋಸ ಎಲ್ಲ ಓಪನ್ ಆಗಿಬಿಡುತ್ತೆ, ಮತ್ತು ನಾವು ಫೋಲ್ಡ್ ಮಾಡ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ನೋಡಿ, ಈ ಥರ ಈ ರೀತಿ ನಾವು ಪ್ಯಾಕ್ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ಪ್ಯಾಕ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಸಮೋಸನೂ ಕೂಡ ಈ ರೀತಿ ರೆಡಿ ಮಾಡಿಕೊಂಡು ಎಣ್ಣೆನೂ ಕೂಡ ಕಾಯ್ದಕ್ಕೆ ಇಟ್ಟಿದೆ. ಎಣ್ಣೆನೂ ಕೂಡ ಹದವಾಗಿ ಕಾದಿತ್ತು. ಎಣ್ಣೆನ ನಾವು ತುಂಬ ಕಾಯಿಸ್ಕೊಳ್ಳೋದಕ್ಕೆ ಹೋಗಬಾರ್ದು, ಸ್ವಲ್ಪ ಕಾದಿರಬೇಕು ಎಣ್ಣೆ. ತುಂಬ ಕಾಯಿಸ್ಕೋತು ಅಂತ ಅಂದರೆ ಸಮೋಸ ಹಾಕಿದ ತಕ್ಷಣ ಕಪ್ಪಾಗ್ಬಿಡುತ್ತೆ ಮತ್ತು ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಬೆಂದಿರಲ್ಲ. ಜಾಸ್ತಿ ಎಣ್ಣೆನ ಕಾಯಿಸ್ಕೋಬಾರ್ದು. ನೋಡಿ, ಈಗ ನಾನು ಒಂದು 5 ಸಮೋಸನ ಹಾಕ್ಕೊಂಡು ಈ ರೀತಿ ಸಮೋಸನ ಬೇಯಿಸ್ಕೊತಾ ಇದ್ದೀನಿ. ಉರಿನ ನಾವು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಬೇಯಿಸ್ಕೋಬೇಕು. ತುಂಬ ಹೈ ಫ್ಲೇಮ್ ಇಟ್ಕೊಂಡು ಸಮೋಸನ ಬೇಯಿಸ್ಕೋಬಾರ್ದು. ನೋಡಿ, ಇಷ್ಟೇ ಇದು. ಸಮೋಸನೂ ಕೂಡ ಎಲ್ಲೂ ಓಪನ್ ಆಗಿಲ್ಲ. ತುಂಬ ಚೆನ್ನಾಗಿ, ತುಂಬ ಗರಿ ಗರಿಯಾಗಿ, ಕ್ರಿಸ್ಪಿಯಾಗಿ ಒಂದೊಳ್ಳೆ ಕಲ್ಲರಲ್ಲಿ ಸಮೋಸ ರೆಡಿ ಆಯಿತು. ಇವಾಗ ಉಳಿದ ಸಮೋಸಗಳನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ಬೇಯಿಸ್ಕೊಳ್ಳೋಣ. ಸಮೋಸನ ಬೇಯಿಸುವಾಗ ಉರಿನ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಹೈ ಫ್ಲೇಮಲ್ಲಿ ಯಾವ ಕಾರಣಕ್ಕೂ ಸಮೋಸನ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ನಾನು ಸೆಕೆಂಡ್ ಬ್ಯಾಚ್ ಕೂಡ ಸೇಮ್ ಒಂದು ವಿಧಾನದಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಈ ರೀತಿ ಉಲ್ಟಾ ಮಾಡಿಕೊಂಡು ಹದವಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸಬಾರ್ದು. ತುಂಬ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಸಮೋಸ ಬೇಕು ಅಂತ ಅಂದರೆ ಆದಷ್ಟು ನಾವು ಉರಿನ ಕಡಿಮೆ ಮಾಡಿಕೊಂಡೇ ನಾವು ಸಮೋಸನ ಬೇಯಿಸ್ಕೋಬೇಕು. ನೋಡಿ, ಇದು ಕೂಡ ರೆಡಿ ಆಯಿತು. ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಒಂದೊಳ್ಳೆ ಕಲರಲ್ಲಿ ಸಮೋಸ ರೆಡಿ ಆಯಿತು. ನೋಡಿ, ಇಷ್ಟೇ ಇದು. ಸಂಜೆ ಟೀ ಟೈಮ್ಗೆ ಒಂದೊಳ್ಳೆ ಸೂಪರ್ ಸ್ನ್ಯಾಕ್ಸ್ ಇದು. ಸಂಜೆ ಟೀ ಟೈಮ್ಗೆ ಹಾಕ್ಬೋದು ಅಥವಾ ಸಣ್ಣ ಪುಟ್ಟ ಹಸುವಿಗಾಗ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ಒಂದು ಸೂಪರ್ ಸ್ನ್ಯಾಕ್ಸ್ ರೆಸಿಪಿ ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಟ್ರೈ ಮಾಡಿ. ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Madi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you for watching.